ಇಡೀ ಅಖಂಡ ಭಾರತದಾದ್ಯಂತ ತನ್ನದೇ ಆದಂಥ ಛಾಪನ್ನು ಮೂಡಿಸಿ ನೂರಾರು ಜನರಿಗೆ ಬೆಳಕನ್ನು ಚೆಲ್ಲಿದಂತಹ, ಅಭಿವೃದ್ಧಿ ಹರಿಕಾರರಾಗಿರುವಂತಹ, ಸಮಾನತೆಯ ಸಂದೇಶವನ್ನು ಸಾರಿದಂತಹ, ಕ್ಷಾತ್ರ ತೇಜವನ್ನು ಕೊಟ್ಟಂಥ ಛತ್ರಪತಿ ವಂಶದ ಮತ್ತೊಂದು ಸಾಮ್ರಾಜ್ಯವನ್ನು ಪರಿಚಯ ಮಾಡಿಕೊಡಲಿದ್ದಾರೆ. ತಮ್ಮೆಲ್ಲರಿಗೂ ಸಹಿತ ನಾನು ಹಾರ್ದಿಕವಾದ ಸ್ವಾಗತವನ್ನು ಕೋರ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ ರೀ ಸರ್.
ಹೇಳಿ ಸರ್, ತಮ್ಮ ಹೆಸರು ಸರ್?
ನನ್ನ ಹೆಸರು ಆಕಾಶ್ ಕಾಲ್ಗೆ ಅಂತ.
ಹಾಂ.
ನಾನು ರಾಯಬಾಗ್ದವನು. ಸೊ ಇವತ್ತಿನ ದಿನ ನಾವು ಬಂದಿದ್ದಂಥ ಸ್ಥಳ ಇದು ಛತ್ರಪತಿ ವಂಶಜರಾದಂಥ ರಾಜಾರಾಮ್ ಮಹಾರಾಜರವರು ಕಟ್ಟಿಸಿದಂಥ ಒಂದು ರಾಯಬಾಗ್ನಲ್ಲಿ ಒಂದು ಇತಿಹಾಸ ಇರುವಂಥ ಸ್ಥಳ ಆದಂಥ ರಾಯಬಾಗ್ ಪ್ಯಾಲೇಸ್ ಅಥವಾ ರಾಯಬಾಗ್ ರಾಜವಾಡಿ ಅಂತ ಕರಿತೀವಿ. ಇದನ್ನು ಕಟ್ಟಿಸಿದವರು ಛತ್ರಪತಿ ರಾಜಾರಾಮ್ ಮಹಾರಾಜ್ ಅವರು. ಅವರು ಮೂಲತಃ ಕೋಲ್ಹಾಪುರದವರು. ಅವರ ಛತ್ರಪತಿ ಶಾಹು ಮಹಾರಾಜ್ ಅವರ ಮಗ ಆದಂಥ ಛತ್ರಪತಿ ರಾಜಾರಾಮ್ ಮಹಾರಾಜರು.
Welcome to sir. ಇದು ಎಷ್ಟನೇ ಇಸ್ವಿ, ಯಾರು ಕಟ್ಟಿದ್ದು ಸಂಸ್ಥಾನ, ಏನು ಪೂರ್ಣ ಮಾಹಿತಿ?
ಸರ್, ಇದು 1800 ಇಸ್ವಿದಲ್ಲಿ ಕಟ್ಟಿಸಿದಂಥ ಒಂದು ರಾಜವಾಡಿ ಇದು.
ಹಾಂ ಹಾಂ ಹಾಂ
ನಮ್ಮದು ಸ್ವಾತಂತ್ರ್ಯಕ್ಕಿಂತ ಮುಂಚೆ ಇರುವಂಥ ಇದು ಕಟ್ಟಿಸಿದಂಥ ಒಂದು ಕಟ್ಟಡ.
ಹಾಂ ಹಾಂ ಹಾಂ
ಇದನ್ನು ಕಟ್ಟಿಸಿದವರು ಛತ್ರಪತಿ ವಂಶಜರಾದಂಥ ಛತ್ರಪತಿ ಶಾಹು ರಾಜಾಶ್ರೀ ಶಾಹು ಮಹಾರಾಜರಾದಂಥ ಅವರ ಮಗ ಆದಂಥ ಛತ್ರಪತಿ ರಾಜಾಶ್ರೀ ರಾಜಾರಾಮ್ ಮಹಾರಾಜರವರು.
ಹ್ಞೂ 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 ಹ್ಞೂ
ಇದು ಒಂದು ಮುಂಚೆ ಕರ್ನಾಟಕ ಆಗೋಕ್ಕಿಂತ ಮುಂಚೆ ಅಥವಾ ಮೈಸೂರು ರಾಜ್ಯ ಆಗೋಕ್ಕಿಂತ ಮುಂಚೆ ಇದು ಒಂದು ಮಹಾರಾಷ್ಟ್ರದ, ಇವಾಗ ಇರುವಂಥ ಮಹಾರಾಷ್ಟ್ರದ ಮುಂಚೆ ಇರುವಂಥ ಒಂದು ಬಾಂಬೆ ಪ್ರಾವಿನ್ಸ್ ಅಂತ ಕರಿತೇವೆ, ಆ ಥರದ ಭಾಗ.
ಹ್ಞೂ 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 ಹ್ಞೂ.
ಈ ಥರದ್ದೆಲ್ಲನೂ ನಮ್ಮ ದಾಖಲಾತಿಗಳು, ಆಮೇಲೆ ಇಲ್ಲಿರುವಂಥ ಜಮೀನ ಕಾಗದ ಪತ್ರಗಳು ಲಭ್ಯವಾಗುವುದು ನಮಗೆ ಎಲ್ಲನೂ ಕರ್ವೀರ ಅನ್ನುವಂಥ ಸಂಸ್ಥಾನ.
ಸರ್, ಇದು ಕರವೀರ ಸಂಸ್ಥಾನ ಅಂದ್ರಲ್ಲ, ಇವರ ಮೂಲತಃ ಸಾಧನೆ ಏನಿತ್ತು, ಯಾವ ಸಲುವಾಗಿ ಹೋರಾಟವನ್ನು ಮಾಡಿದರು, ನಮ್ಮ ವೀಕ್ಷಕರಿಗೆ ಒಂದಷ್ಟು.
ಹಾಂ ಸರ್. ಸಾಧನೆ ಅಂದರೆ ಸರ್, ಇಂಥದ್ದೊಂದು 1600 ಶತಮಾನದಿಂದ ನಿಮ್ಗೆ ಗೊತ್ತಾಗುವಂಗೆ ಇವಾಗ ರೀಸೆಂಟ್ಲಿ ಬಂದಿದ್ದಂಥ ಛತ್ರಪತಿ ಸಂಭಾಜಿ ಮಹಾರಾಜರವರ ಒಂದು ಫಿಲ್ಮ್ ಆದಂಥ ಛಾವಾ, ಅವರ ತಂದೆ ಆದಂಥ ಛತ್ರಪತಿ ಶಿವಾಜಿ ಹಿಂದುತ್ವವನ್ನು ಉಳಿಸ್ಲಿಕ್ಕೆ ಆಗಿನ ಸಮಯದಲ್ಲಿ ಇರುವಂಥ ಒಂದು ಮುಘಲ್ಸ್ ಆಗಿರ್ಬೋದು, ಅಫ್ಘನ್ಸ್ ಆಗಿರ್ಬೋದು, ಅವ್ರ ಜೊತೆ ಒಂದು ಹೋರಾಟ ಮಾಡಿಬಿಟ್ಟು, ಅದಾದಮೇಲೆ ಬ್ರಿಟಿಷರ ಜೊತೆಗೆ ಒಂದು ಹೋರಾಟ ಮಾಡಿಬಿಟ್ಟು ಸ್ವತಂತ್ರ ಅಥವಾ ಸ್ವರಾಜ್ಯ ಅನ್ನುವಂಥ ಒಂದು ದೇಶ ಸ್ಥಾಪನೆ ಮಾಡಿದ್ದೇ ಛತ್ರಪತಿ ವಂಶಜರು.
ಹಾಂ ರೀ. ಛಾವಾ ಫಿಲ್ಮ್. ಹಾಂ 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 ಹ್ಞೂ ಹ್ಞೂ ಹ್ಞೂ
ಸೊ ಆಗಿನ ಸಮಯದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ತಂದೆ ಆದಂಥ ಅವರು ಬಿಜಾಪುರಿನ ಆದಿಲ್ ಶಾಹಿ ಆದಂಥ ಆದಿಲ್ ಶಾಹಿ ಅವರ ಆಸ್ಥಾನದಲ್ಲಿ ಅವರೊಂದು ಕೆಲಸ ಮಾಡ್ತಿದ್ರು.
ಹ್ಮ್ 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 ಹ್ಮ್
ಆಗಿನ ಸಮಯದಲ್ಲಿ ಒಂದು ಬಡ ಜನರ ಮೇಲೆ, ಹಿಂದೂಗಳ ಮೇಲೆ ಅತ್ಯಾಚಾರವನ್ನು ನೋಡಿಬಿಟ್ಟು ಆಗಿನ ಸಮಯದಲ್ಲಿ ಅವರೊಂದು ಇತರ ವಿರುದ್ಧವಾಗಿ, ಅತ್ಯಾಚಾರದ ವಿರುದ್ಧವಾಗಿ ಸಮಾನತೆಗೆ ಆಗಿ ಒಂದು ಹೋರಾಟ ಮಾಡಿದಂಥ ಮನೆತನ ಇದು.
ಹ್ಮ್ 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 ಹ್ಮ್
ಅದಾದ ನಂತರ ಸ್ವತಂತ್ರಕ್ಕಿಂತ ಮುಂಚೆ ಛತ್ರಪತಿ ಶಾಹು ಮಹಾರಾಜ್ರವರೇ ಪ್ರೇರಣೆ ಒಂದು ಅಂಬೇಡ್ಕರ್ ಅವರಿಗೆ, ನಮ್ಮ ಸಂವಿಧಾನ ಶಿಲ್ಪಿ ಆದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ಮಾರ್ಗದರ್ಶನ, ಅವರಿಗೆ ಒಂದು ಮುಂದಿನ ಉನ್ನತವಾದಂಥ ಶಿಕ್ಷಣಕ್ಕಾಗಿ ಯಾರಾದರೂ ಸಹಾಯ ಮಾಡಿದ್ದವರು ಅಂದರೆ ಛತ್ರಪತಿ ಶಾಹು ಮಹಾರಾಜ್ ಅವರು.
ಹ್ಮ್ ಹ್ಮ್ ಹ್ಮ್.
ಅದೇ ಸಂಸ್ಥಾನದವರು ಅವರ ಮಗ ಆದಂಥ ರಾಜಾರಾಮ್ ಮಹಾರಾಜರು ಕಟ್ಸಿದಂಥ ಇದು ಅರಮನೆ.
ಸರ್, ಈಗ ವಿಶೇಷವಾಗಿ ಈ ಕೋಟೆಗೆ ರಾಯಬಾಗ್ ಪ್ಯಾಲೇಸ್ ಅಂತ ಕರೀತಾರಲ್ಲ, ರಾಯಬಾಗದ ಹಿನ್ನೆಲೆ ಏನು?
ಸರ್, ರಾಯಬಾಗ್ ಅನ್ನುವಂಥ ಶಬ್ದ ಅಥವಾ ಊರಿನ ಹೆಸರು ಅಥವಾ ತಾಲೂಕಿನ ಹೆಸರೇ ನಮ್ಮ ಛತ್ರಪತಿ ವಂಶಜರವರ ಮೇಲೆ ಬಂದಿದ್ದಂಥ ಹೆಸರು.
ಹ್ಮ್ ಹ್ಮ್ ಹ್ಮ್
ಈಗ ರಾಯ್ ಅಂದ್ರೇನೆ ರಾಜ ಅಥವಾ ಕಿಂಗ್ ಅನ್ನುವಂಥದ್ದು.
ಹ್ಮ್ ಹ್ಮ್
ಅದೇ ರೀತಿ ಬಾಗ್ ಅನ್ನುವಂಥ ವರ್ಡಿಗೆ ಒಂದು ಹಿಂದಿಯಲ್ಲಿ ಒಂದು ಬೇರೆ ಒಂದು ಅನುವಾದ ಆಗತ್ತೆ, ಅದೇ ರೀತಿ ಒಂದು ಮರಾಠಿನಲ್ಲಿ ಬೇರೆ ಅನುವಾದ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಹಿಂದಿನಲ್ಲಿ ಬಾಗ್ ಅಂದ್ರೆ ಏನಂತ ಟೈಗರ್, ಅದೇ ರೀತಿ ಒಂದು ಮರಾಠಿನಲ್ಲಿ ರಾಯ್ ಅಂದ್ರೆ ರಾಜ, ಬಾಗ್ ಅಂದ್ರೆ ಗಾರ್ಡನ್.
ಹ್ಮ್ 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 ಹ್ಮ್.
ಸೊ ಆಗಿನ ಸಮಯದಲ್ಲಿ ಈ ಒಂದು ಸುತ್ತಮುತ್ತಲಿನ ಪರಿಸರನಲ್ಲಿ ಕಬ್ಬು ಹಾಗೂ ಬಾಳೆಹಣ್ಣಿನ ಒಂದು ಬಾಗು ಇರುವಂತ ಕಾರಣದಿಂದ ರಾಯಬಾಗು ಕರೀತಿದ್ರು ಅನ್ನುವಂಥ ಒಂದು ಹಿನ್ನೆಲೆ.
ಓಹೋ ಹೋ ಹೋ. ಹ್ಮ್ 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 ಹ್ಮ್. ಇಷ್ಟೆಲ್ಲ ಮಾಹಿತಿ ಅದ ಸರ್. ಈಗ ಅಂದಾಜು ಎಷ್ಟು ವರ್ಷದ ಕಟ್ಟಡ ಇರ್ಬೇಕಿದು ಏನು ಅಂತ? ಯಾಕಂದ್ರೆ ದೊಡ್ಡ ದೊಡ್ಡ ಕಲ್ಲುಗಳು ಕಾಣ್ತಾವು, ಬಂಡೆಗಳು ಕಾಣ್ತಾವು.
ಇದು ಒಂದು 100 ವರ್ಷಕ್ಕಿಂತ ಹಿನ್ನ ಇರುವಂತ ಸ್ವತಂತ್ರ ಪೂರ್ವದಲ್ಲಿ ಇರುವಂತ ಕಟ್ಟಡ, ಕಟ್ಟಿಸಿದಂತ ಕಟ್ಟಡ.
ಸ್ವಾತಂತ್ರ್ಯಕ್ಕಿಂತ ಪೂರ್ವ ಕಟ್ಟಡ. ಹ್ಮ್
ಸೊ ಇದು ಆಗಿನ ಸಮಯ ರಾಜಾರಾಮ್ ಮಹಾರಾಜರು ಬೇಸಿಗೆ ಸಮಯದಲ್ಲಿ, ಇವಾಗ ಏನಂತ ಕರಿತೀವಲ್ಲ ನಾವು ಸಮ್ಮರ್ ವೆಕೇಶನ್ ಅಂತ, ಆಗಿನ ಸಮಯದಲ್ಲಿ ಬೇಟೆ ಮಾಡ್ಲಿಕ್ಕೆ ಅದೇ ರೀತಿ ಒಂದು ಸಮಾಧಾನ, ಒಂದು ಪ್ರಶಾಂತವಾದ ವಾತಾವರಣಕ್ಕೆ ಬರುವಂಥ ಸ್ಥಳ ಅಂದರೆ ಕೋಲ್ಹಾಪುರದಿಂದ ಇಲ್ಲಿ ಬರುವಂಥ ಒಂದು ವಾಸಿಸಕ್ಕೆ ಬರುವಂಥ ಸ್ಥಾನ ರಾಯಬಾಗ.
ಹ್ಮ್ ಹ್ಮ್.
ಅದೇ ಕಾರಣದಲ್ಲೇ ಅವರು ಕೋಲ್ಹಾಪುರ್ನಲ್ಲಿ ಇರುವಂಥ ಎರಡು ಪ್ಯಾಲೇಸ್ಗಳು ಇದ್ದಾವೆ, ಒಂದು ಓಲ್ಡ್ ಪ್ಯಾಲೇಸು, ಒಂದು ನ್ಯೂ ಪ್ಯಾಲೇಸು.
ಓಹೋ. ಹ್ಮ್ ಹ್ಮ್.
ಇವಾಗಿರುವಂಥ ವಂಶಜರು ಒಂದು ನ್ಯೂ ಪ್ಯಾಲೇಸ್ನಲ್ಲಿ ಇರ್ತಾ ಇದ್ದಾರೆ. ಆಗಿನ ಸಮಯದಲ್ಲಿ ಅದರಂಥ ಅದು ಇರುವಂಥ ಪ್ಯಾಲೇಸಿನ ರೆಪ್ಲಿಕಾ ಇಲ್ಲಿ ಕಟ್ಸಿದ್ದು.
ಹಾಂ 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 ಹಾಂ.
ಇದೇ ಸೇಮ್ ರೀತಿಯಲ್ಲಿ ಇದು ಕೊಲ್ಹಾಪುರ್ನಲ್ಲಿನೂ ಇದೆ.
ಸರ್, ಇಷ್ಟು ವಿಶಾಲವಾದಂಥ ಕೆರೆಯನ್ನು ಕಟ್ಟಿದ್ದಾರೆ ಇಲ್ಲಿ.
ಹೌದು.
ಬೇಸಿಗೆ ಸಮಯದಲ್ಲಿ ಜನ ಜಾನುವಾರುಗಳಿಗೆ ನೀರಿನ ಕೊರತೆ ಆಗಬಾರ್ದು ಅಂತ ಎಷ್ಟು ಪೂರ್ವಪರ ಯೋಚನೆ ಮಾಡಿದ್ದಾರೆ ಅಂತ ಆಗಿನ ಕಾಲದಲ್ಲಿ?
ಸರ್, ಇವಾಗ ಇದು ಸುತ್ತಮುತ್ತಲಿನ ಏರಿಯಾ ನೋಡ್ಬೋದು. ಈಗಿನ ಒಂದು ಕರ್ನಾಟಕ ರಾಜ್ಯ ಆಡಳಿತೆಯಲ್ಲಿ ಇರುವಂತ ಕರ್ನಾಟಕ ಅರಣ್ಯ ಪ್ರದೇಶದಲ್ಲಿ ಇರುವಂತ ಇದು ಸುತ್ತಮುತ್ತಿನ ಪ್ರದೇಶ.
ಹಾ
ಸೊ ಆಗಿನ ಸಮಯದಲ್ಲಿನೂ ಇದು ಏನಂದ್ರೆ ಜಂಗಲ್ ಇರುವಂತ ಪ್ರದೇಶ.
ಹ್ಮ್ ಹ್ಮ್
ಯಾಕೆಂದ್ರೆ ಅವ್ರದ್ದು ಆಗಿನ ರಾಜ್ಯಗಳು ಬೇಟೆ ಅನ್ನುವಂಥ ಒಂದು ಛಲ, ಅವ್ರು ಮಾಡುವಂಥ ಒಂದು ಹಾಬಿ.
ಹಾ ಹಾ
ಸೊ ಆ ಕಾರಣದಿಂದ ಈ ಒಂದು ಕೆರೆ ಸುತ್ತಮುತ್ತಲಿನ ಏನಾಗ್ತಿತ್ತಂದ್ರೆ ಇಲ್ಲಿ ಇರುವಂಥ ಪ್ರಾಣಿಗಳು, ಆ ಜಂಗಲ್ನಲ್ಲಿ ಇರುವಂಥ ಪ್ರಾಣಿಗಳು ನೀರಕ್ಕಾಗಿ ಇದೇ ಕೆರೆಗೆ ಬರ್ತಿದ್ರು.
ಹಾ ಹಾ
ಸೊ ಅದೇ ಒಂದು ಏನಂದ್ರೆ ಇದು ಲ್ಯಾಂಡ್ಸ್ಕೇಪ್. ಇಲ್ಲಿ ನೋಡ್ಬೋದು, ತೆರೆ ತೆರೆದು ಬೇರೆ ಬೇರೆ ಪಕ್ಷಿಗಳು ಆಗ್ಬೋದು.
ಹಾ
ಆಮೇಲೆ ಇದು ಒಂದು ಕೆರೆ ಹಿನ್ನೆಲೆ ಅಂದ್ರೆ ಇದು ಕೆರೆ 35 ಎಕರೆ.
ಒಟ್ಟು 35 ಎಕರೆ ವಿಶಾಲವಾದ ಕೆರೆ.
ಇದು 35 ಎಕರೆ ವಿಶಾಲವಾದಂಥ ಕೆರೆ.
ಹಾ ಹಾ ಹಾ
ಸೊ ಇದು 24/7 ಅಂದರೆ ನಮ್ಮದು 12 ತಿಂಗಳು ಏನಿರುತ್ತೆ ಇಲ್ಲಿ ನೀರಿರುತ್ತೆ.
12 ತಿಂಗಳು.
12 ತಿಂಗಳು ನೀರಿರುತ್ತೆ.
ಬೇಸಿಗೆ ಕಾಲದಲ್ಲೂ ಇಷ್ಟೇ ನೀರು.
ಬೇಸಿಗೆ ಕಾಲದಲ್ಲಿ, ಇವಾಗ ಬೇಸಿಗೆನೇ ಇದೆ ಅಲ್ಲ ಸರ್, ಮೇ ಇವತ್ತು, ಇದು ಮೇ ತಿಂಗಳು ನೋಡ್ಬೋದು ನೀವು, ಇದು ಬೇಸಿಗೆ ಸಮಯ ನೀರಿದೆ ಇವಾಗ.
ಹಾ
ಸೊ ಮತ್ತೊಂದು ಹಿನ್ನೆಲೆ ಏನಂದ್ರೆ ಇವಾಗ ಸೈಂಟಿಸ್ಟ್ ಹೇಳ್ತಾರೆ ನಮಗೆ, ವೈಜ್ಞಾನಿಕವಾಗಿ ಹೇಳ್ತಾರ, ಒಂದು ನೀರಿನ ಪ್ರದೇಶ ಏನು ಮಾಡ್ತದೆ ಅಂದ್ರೆ under ground recharge of water ಮಾಡುತ್ತೆ.
ಹೌದು.
ಸೊ ಇಲ್ಲಿ ಇರುವಂಥ ನೀರು ರಾಯಬಾಗ್ ಪ್ರಾಪರಿಗೆ ಬೇಸಿಗೆ ಸಮಯದಲ್ಲಿ ಏನು ಮಾಡುತ್ತೆ, ಬೋರ್ವೆಲ್ಸ್ಗೆ ರೀಚಾರ್ಜ್ ಮಾಡುತ್ತೆ.
ಓಹೋ ಹೋ.
ಅವಾಗ ನಮ್ಗೆ ಏನಾಗತ್ತೆ ಅಂದರೆ ಈ ನೀರದಿಂದನೇ ಏನಾಗಿರ್ತದೆ, ರೀಚಾರ್ಜ್ ಆಗಿಬಿಟ್ಟು ನಮ್ಗೊಂದು ನೀರಿನ ಕೊರತೆ ಆಗಲ್ಲ ಬೇಸಿಗೆ ಸಮಯದಲ್ಲಿ.
ಹ್ಮ್ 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 ಹ್ಮ್
ಅದು ಒಂದು ಹಿನ್ನೆಲೆ. ಇದು ರಾಜವಾಡಿ ಆಗಲಿ ಅಥವಾ ಒಂದು ರಾಜಮನೆತನ ವಿಚಾರ ಮಾಡಿದಂಥ ವಿಚಾರಗಳು.
ಹ್ಮ್ ಹ್ಮ್. ಬಟ್ ಏನದ ಸರ್, ಈಗ ಮನುಷ್ಯ ಮಾತ್ರ ಬದುಕೋದಲ್ಲ, ಜಲಚರ ಜೀವಿಗಳು ಬದುಕಬೇಕು, ಪ್ರಾಣಿಗಳು ಬದುಕಬೇಕು ಅಂತ ಹೇಳಿ ಆಗಿನ ಕಾಲಕ್ಕೆ ಇಷ್ಟು ದೊಡ್ಡ ನೀರಿನ ಜಲಮೂಲಗಳನ್ನು ಮಾಡಿದಾರಲ್ಲ, ಇದನ್ನು ಉಳಿಸ್ಕೊಳ್ಳುವಂಥ ಪ್ರಯತ್ನನೂ ನಾವು ಮಾಡ್ಬೇಕೀಗ. ಸರ್, ಈಗ ಕೆರೆ ಬಗ್ಗೆ ನೋಡಿದ್ವಿ, ಆಮ್ಯಾಗ 3 ದರ್ಬಾರ್ಗಳು, ಮಹಲು ಇವನ್ನೆಲ್ಲ ನೋಡಿದ್ವಿ. ದೇವಸ್ಥಾನ ಇದೆ ಅಂತಂದ್ರೆ ಇದೆ ಅಂದ ಸರ್, ಅದೇ ದೇವಸ್ಥಾನ ಕಟ್ಟಿದ್ದು
ಸರ, ಇಲ್ಲಿ ಎರಡು ದೇವಸ್ಥಾನಗಳು ಇದ್ದಾವೆ. ಇದು ನೋಡುವಂತ ಕೆರೆ ಪಕ್ಕದಲ್ಲಿನೇ ಇದ್ದಾವೆ ಎರಡು ದೇವಸ್ಥಾನಗಳು.
ಇದು ಯಾವ್ದು ದೇವಸ್ಥಾನ? ಹಾ
ಬಟ್ ಇವಾಗ ನೋಡುವಂತ ದೇವಸ್ಥಾನ ಇದು ನಮ್ದು ಶಿವಲಿಂಗ ಇರುವಂತ ಒಂದು ದೇವಸ್ಥಾನ ಇದು.
ಹಾ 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 ಹಾ
ಸೊ ಇಲ್ಲಿ ಲಿಂಗ ಇದೆ.
ಹಾ
ಆಮೇಲೆ ಇವತ್ತಾದ್ರೂ ಇದಕ್ಕೆ ಪೂಜೆ ಪುನಸ್ಕಾರ ಆಗ್ತಾವ.
ಓ
ಸೊ ಛತ್ರಪತಿ ವಂಶಜರು ಒಂದು ಶಿವನ ಭಕ್ತರು.
ಹಾ
ಸೊ ಆಗಿನ ಸಮಯದಿಂದನೇ ಒಂದು ಯಾವುದೇ ಒಂದು ಕಾರ್ಯ ಮಾಡಬೇಕಾದ್ರೆ ಒಂದು ಶಿವನ ಆಶೀರ್ವಾದದಿಂದನೇ ಮಾಡ್ತಾ ಇದ್ರು.
ಹೌದು ಸರ್, ನಾನು ರಾಜಗಡಕ್ಕೆ ಹೋಗಿದ್ದೆ, ನಾನು ರಾಯಗಡಕ್ಕೆ.
ಹೌದು
ಅಲ್ಲಿ ರೋಹಿರೇಶ್ವರ ಅಂಥೇಳಿ ಬೃಹತ್ತಾಗಿರುವಂಥದ್ದು ದೇವಾಲಯವನ್ನು ಶಿವಾಜಿ ಮಹಾರಾಜರು ನಿರ್ಮಾಣ ಮಾಡಿದ್ದಾರೆ ಆಗಿನ ಕಾಲದಲ್ಲಿ.
ಹೌದು.
ಅಂದರೆ ಭಕ್ತಿಯಲ್ಲಿಯೂ ಸಹಿತ ಛತ್ರಪತಿ ಶಿವಾಜಿ ಮಹಾರಾಜರು ಅತ್ಯುನ್ನತ ಸ್ಥಾನದಲ್ಲಿದ್ದರು ಅಂಥೇಳಿ ನಮ್ಗೆ ಇದರಿಂದ ಗೊತ್ತಾಗುತ್ತೆ.
ಸರ್, ಇವಾಗ ಮುಂಚೆ ಇರುವಂಥದ್ದು ಏನಂದ್ರೆ ಇವರು ಮುಂಚೆ ಕಿಲ್ಲಗಳು ಕಟ್ಸ್ತಿದ್ರು.
ಹಾಂ ಹಾಂ ಕೋಟೆಗಳನ್ನು.
ಇವಾಗ ನೋಡ್ಬೋದು ಕೋಟೆಗಳು ಅಂತ ಕರಿತೇವೆ ಕನ್ನಡನಲ್ಲಿ.
ಹ್ಞೂ
ಆಗಿನ ಸಮಯದಲ್ಲಿ 300ಕ್ಕಿಂತ ಹೆಚ್ಚು ಕಿಲ್ಲಗಳನ್ನು ಸ್ಥಾಪನೆ ಮಾಡಿದ್ರು ಅವರು.
ಹ್ಞೂ
ಆಗಿನ ಸಮಯದಲ್ಲಿ ಛತ್ರಪತಿ ಶಾಹು ಮಹಾರಾಜರ ಯಾವುದೇ ರೀತಿಯ ದಲಿತ ಆಗಲಿ, ಹಿಂದುಳಿದಂಥ ಕುಟುಂಬ ಆಗಲಿ ಅಥವಾ ವ್ಯಕ್ತಿ ಆಗಲಿ, ಅವರು ಯಾವತ್ತೂ ಅವರ ಮಧ್ಯೆ ಯಾವತ್ತೂ ಒಂದು ಸಮಾನ ಅಂತ ತಿಳ್ಕೊತಿದ್ರು. ಅವರು ಯಾರೇ ಒಂದು ಚಹಾ ಸ್ಟಾಲ್ ಇದ್ದರೆ, ಒಂದು ದಲಿತ ವ್ಯಕ್ತಿಯ ಚಹಾ ಸ್ಟಾಲ್ ಇದ್ದರೆ ಅವರ ಟೀ ಸ್ಟಾಲಿಗೆ ಹೋಗಿಬಿಟ್ಟು ಅಲ್ಲೇ ಟೀ ಕುಡಿತಿದ್ರು. ಅವನ ಜೊತೆ ಒಡನಾಟ ಇಟ್ಬಿಟ್ಟು ಅವನು ಕಷ್ಟ ಸುಖದಲ್ಲಿ ಒಂದು ಭಾಗಿಯಾಗ್ಬಿಟ್ಟು ಅವನಿಗೆ ಆಗುವಂಥ ಸಹಾಯ ಮಾಡ್ತಿದ್ರು. ಅದು ಶಿಕ್ಷಣದಲ್ಲಿ ಇರ್ಬೋದು, ಆಮೇಲೆ ಬೇರೆ ಬೇರೆ ರೀತಿಯಲ್ಲಿ ಸೇವೆ ಮಾಡ್ತಿದ್ರು.
ಅಂದರೆ ಒಟ್ಟಾರೆಯಾಗಿ ನೀವು ಹೇಳೋ ಪ್ರಕಾರ ಶಾಹು ಮಹಾರಾಜರು ಸಮಾನತೆಗೋಸ್ಕರ ಒಂದೊಳ್ಳೆ ಕೊಡುಗೆಯನ್ನು ಸಮಾಜಕ್ಕೆ ಕೊಟ್ಟಿದ್ದಾರೆ.
ಹೌದು ಹೌದು. ಸೊ ಮತ್ತೊಂದು ಜೀವಂತ ಉದಾಹರಣೆ ಬಗ್ಗೆ ನಂಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಂ ಸರ್.
ಇದು ಕೆರೆ ಬಗ್ಗೆ ಪ್ರಾಪರ್ ಆಗಿ ನೀವು ಸ್ಯಾಟಲೈಟ್ನಲ್ಲಿ ಆಗ್ಬೋದು, ಆಮೇಲೆ ಜಿಯೋ ಮ್ಯಾಪ್ನಲ್ಲಿ ಹೆಸರೇ ಇಲ್ಲ ಅದಕ್ಕೆ.
ಈ ಕೆರೆಗೆ
ಯಾವುದೇ ಕೆರೆಗೆ ಹೆಸರಿಲ್ಲ. ಬಟ್ ಒಬ್ಬ ಒಬ್ಬ ವ್ಯಕ್ತಿ ಸಾಹು ಮಹಾರಾಜ ಆಸ್ಥಾನದಲ್ಲಿ ಇಲ್ಲಿ ಇರುವಂಥ ರಾಜಾರಾಮ್ ಮಹಾರಾಜರವರ ಆಸ್ಥಾನದಲ್ಲಿ ಇರುವಂಥ ಒಬ್ಬ ಮುಸ್ಲಿಮ ವ್ಯಕ್ತಿ, ಅವನು ಈ ಕೆರೆ ಬಗ್ಗೆ ಸ್ವಲ್ಪ ಕೇರ್ ತಗೋತಿದ್ದ, ಕೇರ್ ಟೇಕರ್ ಅನ್ಬೋದು. ಅವನಿಗೆ ಭಾಳ ಆಸಕ್ತಿ ಇತ್ತು ಕೆರೆ ಬಗ್ಗೆ, ಅವನ ಕೆರೆ ಜೊತೆಗೆ ಇರ್ತಿದ್ದ. ಅವನೇ ಹೆಸರು ಅಬ್ಬು ಅಂತ, ಅಥವಾ ಅಬ್ದುಲ್ ಇರ್ಬೋದು, ಏನೂ ಇರ್ಬೋದು. ಇವತ್ತು ಆ ಕೆರೆಗೆ ಅಬು ಕೆರೆ ಅಂತ ಕರೀತಾರೆ.
ಕೆರೆಗೆ ಅವ್ರ ಹೆಸರು ಬಂತ,
ಆ ಕೆರೆಗೆ ಅವ್ರ ಹೆಸರು ಬಂತ. ಈಗ ನೋಡ್ಬೋದು ನೀವು, ಈಗ ಇವಾಗ ಸಾಧಾರಣ ಉದಾಹರಣೆಯಲ್ಲಿ ಏನೇ ವ್ಯಕ್ತಿ ಮಾಡಿದಂದ್ರೆ, ಒಂದು ಸಣ್ಣ ಪುಟ್ಟ ಕೆಲಸ ಮಾಡಿದಂದ್ರೆ ಅವನದೇ ಹೆಸರು ಕೊಡ್ತಾನೆ ಅವನು. ಬಟ್ ಆಗಿನ ಇಷ್ಟು ದೊಡ್ಡ ಮನೆತನ, ಇಷ್ಟು ಮಾಡಿದಂಥ ಕೆಲಸ ಇರ್ಬೋದು, ಆದ್ರೂ ತನ್ನ ಹೆಸರು ಎದಕ್ಕೂ ಕೊಡಲಿಲ್ಲ ಅವರು.
ನೋಡ್ರಿ, ಇನ್ನೊಂದು ಸರ್ ನಂದು ಕೊನೆಯ ಪ್ರಶ್ನೆ ಸರ್ ಇದು. ನಾವು ಇಷ್ಟೆಲ್ಲ ಸಂಸ್ಥಾನವನ್ನು ನೋಡಿದ್ವಿ, ಇಲ್ಲಿ ಏನೆಲ್ಲ ನೋಡಿದ್ವಿ, ಹಳೆಯ ಇತಿಹಾಸ ಮುಂದಿನ ಪೀಳಿಗೆಗೆ ತಲುಪಿಸುವಂಥ ನಿಟ್ಟಿನೊಳಗಡೆ ಯಾವುದೇ ರೀತಿ ಕ್ರಮ ಕೈಗೊಳ್ಳದೇ ಇರೋದನ್ನು ನೋಡಿ ನನಗೆ ತುಂಬ ಶೋಚನೀಯ ಅನ್ನಿಸ್ತು. ಇದ್ರ ಬಗ್ಗೆ ನಿಮಗೇನು ಅನ್ಸುತ್ತೆ ಸರ್?
ಸರ್, ನೀವು ಹೇಳೋದು ಯಾಕಂದರೆ ಮುಂದಿನ ಪೀಳಿಗೆಗೆ ಇದ್ರ ಬಗ್ಗೆ ಇತಿಹಾಸ ಗೊತ್ತಿರಬೇಕಾಗತ್ತೆ.
ಗೊತ್ತಿರ್ಬೇಕು.
ಯಾಕಂದರೆ ಇವರು ಒಬ್ಬರು ಸಮಾಜ ಸುಧಾರಕರು, ಅದೇ ಆದಂಥ ಅಂಬೇಡ್ಕರ್ ಅವರು ಆಗಿದಂಥ ಪ್ರೇರಣೆ ವ್ಯಕ್ತಿ ಇವರು.
ಹ್ಞೂ ಹ್ಞೂ ಹ್ಞೂ
ಅದರಿಂದನೇ ನಮ್ಮ ಸಂವಿಧಾನ ಹುಟ್ಕೊಂಡಿದ್ದು.
ಹ್ಞೂ
ಯಾಕಂದರೆ ಅಂಬೇಡ್ಕರ್ ಅವರು ಇರಲಿಲ್ಲ ಅಂದರೆ, ಆ ಪ್ರೇರಣೆ ಇರಲಿಲ್ಲ ಅಂದರೆ ನಮ್ಮ ಸಂವಿಧಾನ ಇರಲಿಲ್ಲ.
ಹ್ಞೂ
ಸೊ ಅದರಲ್ಲಿ ನಮ್ಮ ರಾಯಬಾಗು ಒಂದು ಪ್ರಮುಖ ಪಾತ್ರವನ್ನು ತಗೊಂಡ್ಬಿಟ್ಟಿದೆ ಸರ್.
ಖಂಡಿತವಾಗಿ, ಆಬ್ವಿಯಸ್ಲಿ.
ಅದಕ್ಕೆ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಂಗ್ಸ್ಟರ್ಸ್ ಇರ್ಬೋದು, ಸಾಕಷ್ಟು ಜನ ಇಲ್ಲಿ ಬಂದು ಸ್ವಲ್ಪ ಪಾರ್ಟೀಸ್ ಮಾಡ್ತಾರೆ, ಬೇರೆ ಬೇರೆ ಬರ್ತ್ಡೇ ಪಾರ್ಟೀಸ್ ಮಾಡ್ತಾರೆ.
ಹಾಂ ಸರ್. ಹಾಂ ಹಾಂ
ಅದೇ ರೀತಿ ಒಂದು ಸೆಲೆಬ್ರೇಷನ್ಸ್ ಮಾಡ್ತಾರೆ. ನಾ ಒಂದೇ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಸೆಲೆಬ್ರೇಷನ್ ಮಾಡ್ಬೋದು ಅಥವಾ ಈ ಒಂದು ಸ್ಥಾನ ಅಥವಾ ಇವನ್ನು ಯುಟಿಲೈಸ್ ಮಾಡ್ಬೋದು, ಬಟ್ ಅದು ಸರಿಯಾದ ದಾರಿಯಲ್ಲಿ.
ಹ್ಮ್ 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 ಓಹೋ. ಹಾಂ
ಇಲ್ಲಿ ನೋಡ್ಬೋದು ಪ್ಲಾಸ್ಟಿಕ್ಕು, ಆಮೇಲೆ ಒಂದು ಪತ್ರಾವಳಿಗಳು
ಹಾಂ ಹಾಂ ಹಾಂ. ಹ್ಮ್. ಸರ್ಕಾರ ಇದಕ್ಕೆ ಗಮನ ವಹಿಸಿ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಇದಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡ್ಬೋದಾಗಿತ್ತಲ್ಲ ಸರ್?
ಸಾಕಷ್ಟು ಮಾಡ್ಬೋದು, ಬಟ್ ಯಾರೂ ಅದರ ಹಿನ್ನೆಲೆ ಏನೂ ಮಾಡ್ತಾ ಇಲ್ಲ.
ಸರಿ, ನೀವೆಲ್ಲರೂ ಸೇರಿ ಊರ್ನವ್ರು ಸೇರ್ಕೊಂಡು.
ಈ ಒಂದು ವಿಡಿಯೋ ಮುಖಾಂತರ ಆಗ್ಬೋದು, ನಿಮ್ಮ ಮುಖಾಂತರ ಆಗ್ಬೋದು, ನಾವೊಂದು ರಿಕ್ವೆಸ್ಟ್ ಮಾಡೋದು.
ಹಾಂ ರೀ.
ಯಾಕೆಂದ್ರೆ ನೋಡ್ರಿ, ಎಷ್ಟು ಮಹಾನ್ ವ್ಯಕ್ತಿಗಳು, ಅವರೇ ಆದಂಥ ಮಹಾನ್ ವ್ಯಕ್ತಿ, ಅವರು ಮತ್ತು ಮಹಾನ್ ವ್ಯಕ್ತಿಗೆ ಮಾಡಿಕೊಟ್ಟಿದ್ದಂಥ ಅವಕಾಶಗಳು ಇರ್ಬೋದು, ಸಮಾಜದಲ್ಲಿ ಸುಧಾರಕರು ಅವರು ಸಮಾನತೆಗೆ.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಇವಾಗ ನೋಡ್ಬೋದು, ಸಂವಿಧಾನ ಇದ್ರೇನು ಭಾಳಷ್ಟು ನಮ್ಗೆ ಅಡೆತಡೆಗಳು ಆಗ್ತಾ ಇದ್ದಾವೆ ಸಮಾನತೆಗೆ. ಆದ್ರೇನು ಅವ್ರು ಮಾಡಿದಂಥ ಕಾರ್ಯಗಳು ಇದು ಮುಂದೆ ಬರುವಂಥ ಒಂದು ಪೀಳಿಗೆಗೆ ಗೊತ್ತಾಗ್ಬೇಕಂದ್ರೆ ಇದನ್ನು ನಾವು ರಕ್ಷಣೆ ಮಾಡಬೇಕು.
ರಕ್ಷಣೆ ಮಾಡಬೇಕು.
ಅದೇ.
ಸೊ ವೀಕ್ಷಕರೇ, ಇದುವರೆಗೂ ನಡೆದಂಥ ಈ ಚಿಟ್ ಚಾಟ್ನಲ್ಲಿ ನಾವೊಂದು ವಿನೂತನವಾದಂತಹ ಇತಿಹಾಸವನ್ನು ತಮ್ಮ ಮುಂದೆ ಬಿಚ್ಚಿಡುವಂಥ ಪ್ರಯತ್ನವನ್ನು ಮಾಡಿದ್ದೀವಿ. ಒಟ್ಟಾರೆಯಾಗಿ ನಾನು ಅನೇಕ ಸಂಸ್ಥಾನಗಳನ್ನು ನೋಡಿದ್ದೀನಿ. ಆ ಎಲ್ಲ ಅನೇಕ ಸಂಸ್ಥಾನಗಳಲ್ಲಿ ಪಳೆಯುಳಿಕೆ ನಮಗೆ ಎದ್ದು ಕಾಣ್ತಾ ಇದೆ. ಪಳೆಯುಳಿಕೆ ಅಂದರೆ ಅದು ವ್ಯವಸ್ಥೆ ಇಲ್ಲದೆ ಇರುವಂಥದ್ದು, ಪ್ರೊಟೆಕ್ಷನ್ ವ್ಯವಸ್ಥೆ ಇಲ್ಲದೆ ಇರುವಂಥದ್ದು, ಅಲ್ಲಿ ಇನ್ನಿತರ ಚಟುವಟಿಕೆಗಳು, ಸಮಾಜಘಾತಕ ಚಟುವಟಿಕೆಗಳು ನಡೆಯುವಂಥ ಸನ್ನಿವೇಶವನ್ನು ನೋಡ್ತೀವಿ. ದಯಮಾಡಿ ಈ ವಿಡಿಯೋ ನೋಡ್ತಾ ಇರುವಂತಹ ಅಥವಾ ಸಂಬಂಧಪಟ್ಟಂಥ ಇಲಾಖೆಯವರು ಈ ಎಲ್ಲ ಹಳೆಯ ಇತಿಹಾಸ ಸಾರುವಂಥ, ಚರಿತ್ರೆಯನ್ನು ಸಾರುವಂಥ ಈ ಕಟ್ಟಡಗಳನ್ನು ಉಳಿಸ್ಕೊಡ್ಬೇಕು, ಮುಂದಿನ ಪೀಳಿಗೆಗೆ ಹಸ್ತಾಂತರಿಸಬೇಕು. ಮತ್ತಷ್ಟು ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾ ಕೊಡ್ತಾ ಅವರನ್ನು ಜನಸ್ಥಾಯಿಯಾಗಿಸ್ಬೇಕನ್ನುವಂಥದ್ದು ನಮ್ಮ ವೈಭವ ಕನ್ನಡದ ಕಳಕಳಿ. ಮತ್ತೊಂದು ವಿನೂತನ ಸುದ್ದಿಯೊಂದಿಗೆ, ಮತ್ತೊಂದು ವಿನೂತನ ಸಾಮ್ರಾಜ್ಯದ ವಿಶ್ಲೇಷಣೆಯೊಂದಿಗೆ ಶೀಘ್ರ ತಮ್ಮೊಂದಿಗೆ ಭೇಟಿಯಾಗ್ತೇವೆ. ಅಲ್ಲಿವರೆಗೂ ನಮಸ್ಕಾರ.